ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಹಳೆಯ ಮತ್ತು ನಿರಂತರವಾಗಿ ವಾಸಿಸುವ ನಗರ ಅಂದರೆ ಅದು varanasi. ಅದು ನಿಮಗೆ ಗೊತ್ತಿರುವಂತಹ ವಿಷಯ. ಇದು ವೈದಿಕ ಸಂಪ್ರದಾಯದ ತೊಟ್ಟಿಲು ಅಂತಾನೂ ಹೇಳಲಾಗ್ತದೆ. ಕಂಚಿನ ಯುಗ ಪತನಗೊಂಡ ಬಳಿಕ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳಿಂದ ಕೂಡಿದ ನಗರ ಇದಾಗಿದೆ. ಹಾಗಾದರೆ ಇಡೀ ಜಗತ್ತಿನಲ್ಲಿ ಅತ್ಯಂತ ಹಳೆಯ ಮತ್ತು ನಿರಂತರವಾಗಿ ವಾಸಿಸುವ ನಗರ ಯಾವುದು? ಆ ನಗರದ ಬಗ್ಗೆ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹೌದು, ಜಾಸ್ಮಿನ್ ನಗರ ಎಂದು ಕಾವ್ಯಾತ್ಮಕವಾಗಿ ಕರೆಯಲಾಗುವಂತಹ damascus ಇದು syria ದೇಶದ ರಾಜಧಾನಿ ಮತ್ತು ದೊಡ್ಡ ನಗರವಾಗಿದೆ. ವಿಶ್ವದ ಅತ್ಯಂತ ಹಳೆಯ ನಿರಂತರ ಜನವಸತಿ ನಗರಗಳಲ್ಲಿ ಒಂದಾಗಿದೆ. ಮೊದಲು ಕ್ರಿಸ್ತಪೂರ್ವ ಮೂರನೇ ಸಹಸ್ರಮಾನ ಸಮಯದಲ್ಲಿ ನೆಲೆಸಲಾಯಿತು. ನೈಋತ್ಯ ಸಿರಿಯಾದಲ್ಲಿ ನೆಲೆಗೊಂಡಿರುವ damascus ದೊಡ್ಡ ಮೆಟ್ರೋಪಾಲಿಟನ್ ಪ್ರದೇಶದ ಕೇಂದ್ರವಾಗಿದ್ದು, ಇದು ಸಿರಿಯಾದ ಕೇಂದ್ರ ಸರ್ಕಾರದ ಸ್ಥಾನವಾಗಿದೆ. ಇದರ ಸೌಂದರ್ಯವನ್ನು ವರ್ಣಿಸಿ ಇದನ್ನು ಪೂರ್ವದ ಮುತ್ತು ಎಂದು ಹೇಳಲಾಗ್ತದೆ. ಹತ್ತನೇ ಶತಮಾನದ ಪ್ರಯಾಣಿಕ ಮತ್ತು ಭೂಗೋಳಶಾಸ್ತ್ರಜ್ಞರಾದ ಅಲ್ ಮಕ್ತಿಸಿ ಅವರು ಈ ನಗರವು ನಾಲ್ಕು ಐಹಿಕ ಸ್ವರ್ಗಗಳಲ್ಲಿ ಸ್ಥಾನ ಪಡೆದುಕೊಂಡಿದೆ ಎಂದು ಹೊಗಳಿದ್ದಾರೆ. ಹಾ, ಇನ್ನೊಂದು, ಇಲ್ಲಿನ ನಗರವು ಅದರ ಜನಪ್ರಿಯ ವಿಶೇಷಣ ಅಲ್ ಫೈಹಾ ಅಂದರೆ ಪರಿಮಳದಿಂದ ವಿಶೇಷವಾಗಿದೆ ಎಂದರ್ಥ. ಬಹುಶಃ ಇದು ಅದರ ಸುತ್ತಮುತ್ತಲಿನ ತೋಟಗಳು ಮತ್ತು ಉದ್ಯಾನವನಗಳು ಅದರ ತಾಜಾತನಕ್ಕಾಗಿ ಗಳಿಸಿಕೊಂಡಿರುವ ಪದವಾಗಿದೆ. ಡಮಾಸ್ಕಸ್ನ ಹಳೆಯ ನಗರವು ನಗರದ ಗೋಡೆಗಳಿಂದ ಆವೃತವಾಗಿದ್ದು, ಇದು ಬರಡಾ ನದಿಯ ದಕ್ಷಿಣ ದಂಡೆಯಲ್ಲಿದೆ. ಇದಾಗಿತ್ತು ವಿಶ್ವದ ಅತ್ಯಂತ ಹಳೆಯ ಮತ್ತು ನಿರಂತರ ಜನವಸತಿ ನಗರಗಳಲ್ಲಿ ಒಂದು. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.